ಕಾರ್ಯಕ್ರಮ.
ಓಕೆ, ನಮಸ್ಕಾರ. ನನ್ನ ಹೆಸರು ನರಸಿಂಹರಾವ್ ಅಂತ. ಗ್ರಾಮ ವಿಕಾಸ್ ಅಂತ ಒಂದು ಸಂಸ್ಥೆಯಲ್ಲಿ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಸಂಸ್ಥೆ ಭಾಳ ವರ್ಷಗಳಿಂದ ಯುವಕರ ಜೊತೆ ಕೆಲಸ ಮಾಡ್ತಾ ಇದೆ. ಈಗ ಇವತ್ತಿನ ಕಾಲಘಟ್ಟದಲ್ಲಿ ಕ್ಲೈಮೇಟ್ ಚೇಂಜ್ ಬಗ್ಗೆ ಯುವಜನರ ಪಾತ್ರ ಬಹಳ ದೊಡ್ಡದಂತ ನಾವು ಒಂದು ನಿರ್ಧರಿಸ್ಕೊಂಡು, ಈಗ ನಮ್ಮ ಕೋಲಾರ ನಗರದಲ್ಲಿರ್ತಕ್ಕಂಥ YID ಸಂಸ್ಥೆಯಲ್ಲಿ ಒಂದು ಗುಂಪಿದೆ, ಗ್ರೀನ್ ವಾರಿಯರ್ಸ್ ಅಂತ ಒಂದು ಗುಂಪಿದೆ. ಆ ಗುಂಪು ಹುಡುಗರು, ಕಾಲೇಜು ಹುಡುಗರು, ಅವರ ಒಂದು ಏನು ಹೇಳ್ತೀವಿ, ಅವರ ಒಂದು ಸಂಘಟನೆ ಶಕ್ತಿ ಮುಖಾಂತರ ಈ ಕ್ಲೈಮೇಟ್ ಚೇಂಜ್ ಬಗ್ಗೆ ಒಂದಷ್ಟು ಕೆಲಸ ಮಾಡಬೇಕಂತ ಹೊರಟಿದ್ದೀವಿ. ಈಗ ಕ್ಲೈಮೇಟ್ ಚೇಂಜ್ಗೆ ನಮ್ಮ ಯುವಜನರು, ನಮ್ಮ ದೇಶದಲ್ಲಿರ್ತಕ್ಕಂಥ ಯುವಜನರು ಕೆಲಸ ಮಾಡಿಲ್ಲ ಅಂದರೆ ನಮಗೆ ಭವಿಷ್ಯ ಇಲ್ಲ. ಯಾಕಂದರೆ 65% ಜನಸಂಖ್ಯೆ ಇವತ್ತು ಭಾರತ ದೇಶದಲ್ಲಿ ಯುವಜನರು, 18 ವರ್ಷದಿಂದ 35 ವರ್ಷ ಒಳಗಿನವರು. ಈ ಜನಸಂಖ್ಯೆ ಅವರ ಫ್ಯೂಚರ್ಗಾಗಿ ಕೆಲಸ ಮಾಡಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಅದೇ ಆ ಯುವಜನರಿಗೆ ಒಂದಷ್ಟು ಮಾಹಿತಿ ಕೊಡಬೇಕು, ತಿಳುವಳಿಕೆ ಕೊಡಬೇಕು, ಅದು ಹೇಗೆ ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಸಹಾಯನೂ ಮಾಡಬೇಕಾಗುತ್ತೆ, ಎಲ್ಲ ರೀತಿಯಲ್ಲಿ ಸಪೋರ್ಟ್ ಮಾಡಬೇಕಾಗುತ್ತೆ. ಆ ಒಂದು ಕೆಲಸ ಮಾಡ್ತಾ ಇದ್ದೇವೆ ನಮ್ಮ ಸಂಸ್ಥೆ ಮುಖಾಂತರ. ಅದಕ್ಕೆ ಪೂರಕವಾಗಿ ನಮಗೆ ಯಂಗ್ ಇಂಡಿಯಾ ಡೆವಲಪ್ಮೆಂಟ್ ಸೊಸೈಟಿಯ ಗ್ರೀನ್ ವಾರಿಯರ್ಸ್ ತಂಡ ಒಂದಿದೆ. ಈ ತಂಡದ ಮುಖಾಂತರ, ಇನ್ಫ್ಯಾಕ್ಟ್ ಇದು ಆ್ಯಕ್ಚುಲಿ ಒಂದು ಕಡೆ ಒಂದು ಪ್ರೋಗ್ರಾಮ್ ಮಾಡೋ ವಿಚಾರ ಅಲ್ಲ ಇದು. ಇದು ನಾನು ಯೋಚನೆ ಮಾಡ್ತಾ ಇದ್ದೀನಿ, ನಮ್ಮ PUC ಮತ್ತು ಪದವಿ ಪೂರ್ವ ಮತ್ತು ಪದವಿ ಕಾಲೇಜಿಗೆ ಸಂಬಂಧಪಟ್ಟ ಸಚಿವರಿದ್ದಾರೆ ಸುಧಾಕರ್ ಅವರು, ಸನ್ಮಾನ್ಯ ಸುಧಾಕರ್ ಅವ್ರ ಜೊತೆ ಮಾತಾಡಬೇಕು. ಯಾಕಂದರೆ ಪ್ರತಿಯೊಂದು ಕಾಲೇಜಲ್ಲಿ ಇದ್ರ ಬಗ್ಗೆ ಒಂದು ಸೆಪ್ರೇಟಾಗಿ ಏನೋ ಒಂದು ಸೀರಿಯಸ್ ಆಗಿ ಯೋಚನೆ ಮಾಡೋ ಒಂದು ಘಟಕ ಬೇಕಾಗಿದೆ. ಈಗ ಶಾಲೆಗಳಲ್ಲಿ ಈಕೋ ಕ್ಲಬ್ಸ್ ಅಂತ ಇವೆ. ಈಗ ನಮ್ಮ ಕಾಲೇಜುಗಳಲ್ಲಿ ಈಗ ಇದಕ್ಕೆ ಸಂಬಂಧಪಟ್ಟ ಕ್ಲಬ್ಸು ಮಾಡಲೇಬೇಕಾಗಿದೆ, ಇಲ್ಲಾಂದರೆ ತುಂಬ ಕಷ್ಟ ಇದೆ ಮುಂದಕ್ಕೆ. ಇವತ್ತಿನ ಕಾರ್ಯಕ್ರಮದಿಂದ ನಂಗೆ ಅದೊಂದು ಆಲೋಚನೆ ಬಂತು. ಅದು ಕೂತ್ಕೊಂಡು ಕೇಳುವಾಗ, ಮಕ್ಕಳು ನೋಡುವಾಗ ಆಲೋಚನೆ ಬಂತು, ಇದನ್ನು ಯಾಕೆ ನಾವು ಒಂದಷ್ಟು ಸರ್ಕಾರದ ಮೇಲೆ ಒಂದು ಒತ್ತಡ ಹಾಕಿ ಪ್ರತಿಯೊಂದು ಕಾಲೇಜಲ್ಲಿ, ಪ್ರತಿ ಎಂಟೈರ್ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಾಲೇಜುಗಳಲ್ಲಿ ಈ ಕ್ಲೈಮೇಟ್ ಚೇಂಜ್ ಸಂಬಂಧಪಟ್ಟಂಗೆ ಕ್ಲೈಮೇಟ್ ಆ್ಯಕ್ಷನ್ ಕ್ಲಬ್ಸ್ ಅಂತ. ಯಾಕಂದರೆ ಈಗ ಕ್ಲೈಮೇಟ್ ಆ್ಯಕ್ಷನ್ ಬೇಕು. ಸಮಸ್ಯೆ ಇದೆ, ಸಮಸ್ಯೆ ಬಗ್ಗೆ ಎಷ್ಟು ಮಾತಾಡಿದ್ರು ಅದು ಬಗೆಹರಿಯಲ್ಲ. ಈಗ ಕ್ರಿಯೆ ಏನಾದರೂ ಕೆಲಸ ಮಾಡಬೇಕು ನಾವು ಸೀರಿಯಸ್ ಆಗಿ. ಆ ಕ್ಲೈಮೇಟ್ ಆ್ಯಕ್ಷನ್ ಗ್ರೂಪ್ಸನ್ನು ಪ್ರತಿಯೊಂದು ಕಾಲೇಜಲ್ಲಿ ಮಾಡಿಸಿ ಏನೋ ಒಂದಷ್ಟು ರಾಜ್ಯದಲ್ಲಿ ಒಂದಷ್ಟು ಈ ವಿಚಾರದಲ್ಲಿ ಒಂದಷ್ಟು ಬದಲಾವಣೆ ತೊಗೊಂಬರೋಕ್ಕೆ ನಾವು ಕೆಲಸ ಮಾಡಲಿಕ್ಕೆ ಇಷ್ಟಪಡ್ತೇವೆ.
ಸರ್, ಈ ಒಂದು ಕಾರ್ಯ
ಯಾಕಂದರೆ ಒಂದು ನಾನು ಹೇಳಿದಾಗಲೇ, ಈಗ ನಮಗೆ ಯಾವಾಗಲೂ ಆಲೋಚನೆ ಹೆಂಗೆ ಬರ್ತಾವೆ ಅಂದರೆ, ಜನರನ್ನು ನೋಡಿದಾಗ ಆಲೋಚನೆ ಬರುತ್ತೆ.